karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕೊಟ್ಟ ಮಾತಿಗೆ ನಡ್ಕೊಂಡಿದ್ದೀವಿ. ನಿನ್ನೆ ತಾನೇ ತಾವೆಲ್ಲರೂ ಕೂಡ ಗಮನಿಸಿದ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಬಂದಿದ್ರು. 5 ಗ್ಯಾರಂಟಿ ನಾವೆಲ್ಲರೂ ಕೂಡ ಯಾವ ರೀತಿ ಸುಮಾರು 2,83,000 ಹೆಣ್ಮಕ್ಳಿಗೆ ನಾವೆಲ್ಲರೂ ಕೂಡ ಇವತ್ತು ಮನೆ ಮಾಲೀಕರಿಗೆ, ನಮ್ಮ ತಾಯಂದಿರಿಗೆ ಇವತ್ತು 1,150 ಕೋಟಿ ರೂಪಾಯಿ ಸುಮಾರು 23 ಕಂತು ಇವತ್ತಿಗಾಗಲೇ ನಾವೆಲ್ಲರೂ ಕೂಡ ಅವರಿಗೆ ಹಣವನ್ನು ಪಾವತಿ ಮಾಡಿದ್ವಿ. ಇದು ದೇಶದ ದಾಖಲೆ, ಇದು ದೇಶದ ಇತಿಹಾಸದಲ್ಲಿ ಬರೆಯುವಂಥ ಒಂದು ದಾಖಲೆ ಇದು. ಬಹಳ ಸಂತೋಷ ಆಗ್ತದೆ. ಈ ಇಡೀ ಜಿಲ್ಲೆಗೆ 1,158 ಕೋಟಿ ರೂಪಾಯಿ ಈಗಾಗಲೇ ನಾವೆಲ್ಲ ಖರ್ಚು ಮಾಡಿ, ತಿಂಗಳಿಗೆ 53 ಕೋಟಿ ರೂಪಾಯಿ, 53 ಕೋಟಿ ರೂಪಾಯಿ ಸರಾಗವಾಗಿ ನೇರವಾಗಿ, ಯಾವುದೇ ಹಾವಳಿ ಇಲ್ಲ, ಯಾವುದೇ ಮಧ್ಯವರ್ತಿ ಇಲ್ಲ, ಯಾವ್ದು ಲಂಚ ಇಲ್ಲ. ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ತಾಯಂದಿರಿಗೆ ದುಡ್ಡು ತಲುಪುವಂಥದ್ದು, ಅಕ್ಕಿ ತಲುಪುವಂಥದ್ದು, ಬಸ್ಸಲ್ಲಿ ಉಚಿತವಾಗಿ ಓಡಾಡ್ತಿರುವಂಥದ್ದು, ಒಟ್ಟಾರೆ 5 ಗ್ಯಾರಂಟಿಯನ್ನ ನಾವು ಕೊಟ್ಟ ಮಾತಿನಂಗೆ ನಾವೆಲ್ಲರೂ ಕೂಡ ನಡ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಕಾಂಗ್ರೆಸ್ ಬೆಂಬಲಿಸ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಕೂಡ ಮಾಡ್ತಾ ಇದ್ದಾರೆ.